ಗೋಲ್ಡ್ ಸುರೇಶ್ ಅದನ್ನೇ ಹೇಳ್ತಾ ಇರೋದು, ಇಂಥವನ್ನೆಲ್ಲ ಬಿಡಲ್ಲ, ಗೋಲ್ಡ್ ಹಾಕೊಂಡು ಹೋಗ್ಬೇಕು. ಏನು ಗೋಲ್ಡ್ ಸುರೇಶ್ ನಾವು ಮೊದಲಿಂದ ನಾವೇನು ನೋಡಿಲ್ಲ, ಹೆಸ್ರು ನೋಡಿಲ್ಲ, ಫೋಟೋ ನೋಡಿಲ್ಲ, ಏನೇ ಸಡನ್ ಆಗಿ ಬಂದ ತಿಳ್ಕೊಬೇಕು ನೀವೇನೇನು ನಡೆದೈತೆ ಅಂದ್ಬಿಟ್ಟು. ನಾವೇನು ಒತ್ತಿ ಒತ್ತಿ ಹೇಳ್ಬೇಕಾ ನಿಮಗೆ? ಇಂಥವ್ರಿಗಿಲ್ಲ ಬೆಲೆ, ಬೇಡ್ಕೊಂಡವ್ನಿಗೆ ಬೆಲೆ ಇಲ್ಲ. ಸಡನ್ನಾಗಿ ಒಂದೇ ಏಟ್ಗೆ ಲೈಮ್ ಲೈಮ್ ಲೈಟ್ಗೆ ಬತ್ತಂದ್ರೆ ಅದು ಅರ್ಥ ಮಾಡ್ಕೊಬೇಕೆಲ್ಲ. ಹಿಂದ್ಗಡೆ ಇದು ಇದು ಮಾಡ್ರ, ದುಡ್ಡು ಮಾಡ್ರಿ, ಹಾಕೊಳ್ರ, ಎರಡೆಲ್ಲ ಎರಡೆರಡು ಕೋಟಿ ಮೂರು ಮೂರು ಕೋಟಿ ಚೈನ್ಗಳು ಹಾಕೊಂಬರ ಹತ್ತು ಜನ ಬಾಡಿಗಾರ್ಡ್ ಹಾಕೊಂಡು ಕಾಲು ಮುಗಿದು ಒಳಗಡೆ ಕರ್ಕೊಂತಾರೆ ನಿಮ್ಮನ್ನ. ಅದನ್ನ ಮಾಡ್ರಿ, ನಿಮ್ಗೆಲ್ಲ ಬೆಲೆ ಇಲ್ಲ. ಏನೋ ಹೇಳ್ದ ಒಡವೆ ಹಾಕೊಂಡ್ರೆ ಉತ್ತೇಜನ ಕೊಡೋಕ್ಕೆ ಇದು ಮಾಡೋಕ್ಕೆಲ್ಲ ಸಾವಿರಾರು ಕೋಟಿ ತಗೋರು ಅವರೇ. ನೀನು ಒಡವೆ ಹಾಕೊಳೋದ್ರಿಂದ ಯಾರಿಗೂ ಒಪ್ಪಟ್ಟು ಊಟಕ್ಕೆ ಯಾರಿಗೂ ಏನು ಪ್ರಯೋಜನ ಇಲ್ಲ. ನಾವು ಏನು ಗೊತ್ತಾ, ಒಳ್ಳೇದು ಕಲಿಸ್ಬೇಕು, ಅನುದಾನ ಇಂಥದ್ದು ಇಂಥದ್ದು ಕಾರ್ಯಕ್ರಮಗಳು ಹುಡುಗರು ಬೆಳೆಸ್ಕೊಬೇಕು. ಒಡವೆ ಹಾಕೊಳೋದಲ್ಲ, ಮಕ್ಳು ಕಲಿಬೇಕಾದ್ರೆ ಉತ್ತೇಜನ, ಮಾನವೀಯತೆ ಮೌಲ್ಯಗಳು ಕಲಿಬೇಕು, ಬಡಬಗ್ರಿಗೆ ಸಹಾಯ ಮಾಡೋದು ಕಲಿಬೇಕು, ಇದುಗಳು ಬರಬೇಕು. ನಾನು ಒಡವೆ ಹಾಕೊಂಬಿಟ್ಟು ಮತ್ತು ನೀನು ಹಾಕೊಳಕ್ಕಾಗಲ್ಲ. ಇನ್ನು ಬಡವ್ರು ಬಡವರಾಗೇ ಇರ್ತಾರೆ, ಬಡವ್ರನ್ನ ಶ್ರೀಮಂತರು ಮಾಡಬೇಕು. ಅದ್ಬಿಟ್ಟು ಒಡವೆ ಹಾಕೊಂಡು ನೀನು ಒಡವೆ ಹಾಕೊಂಡ್ರೆ ಆಗಲ್ಲ. ಅದು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಇವೆಲ್ಲ ಆಗಲ್ಲ. ನೀನು ಒಡವೆ ಹಾಕೊಂಡ್ರೆ ಶೋಕಿಗೆ ಒಡವೆ ಹಾಕೊಂಡು ನೀನು ಯಾರಂತ ಗೊತ್ತಾರೆ, ಒಡವೆ ತೆಗ್ಬಿಟ್ಟು ನೀನು ಯಾರಂತ ಗೊತ್ತಿಲ್ಲ, ಜೀರೋ. ಅದರಿಂದ ಏನು ಹೇಳ್ತೀನಿ ಅಂದರೆ, ಒಡವೆ ಹಾಕೊಂಡು ಪಕ್ಕದಲ್ಲಿರೋ ಹೇಳಿದ ತಕ್ಷಣ ಅವರು ಒಡವೆಗಳು ಹಾಕೊಳಕ್ಕಾಗಲ್ಲ, ಅದೆಲ್ಲ ಸುಳ್ಳು. ಯಾವುದೇ ರೀತಿನೂ ಒಡವೆ ಹಾಕೊಂಡ್ರೆ ಯಾವುದೂ ಬರಲ್ಲ. ಮಾನವೀಯತೆ ಮೌಲ್ಯಗಳು ಬಳಸ್ಕೊಳ್ರಿ, ದಾನ ಧರ್ಮ ಬೆಳೆಸ್ಕೊಳ್ರಿ, ಅವ್ನು ಮುಂದಕ್ಕೆ ಬರ್ತಾನೆ, ಅವನಿಗೆ ಬೆಲೆ ಇರಬೇಕು. ಒಡವೆಗೆಲ್ಲ ಬೆಲೆ. ನಾಲ್ಕು ರೂಪಾಯಿ ಒಡವೆ ಹಾಕೊಂಡು ತೆಗೆದ್ಬಿಟ್ರೆ ಈ ಇಲ್ದಿರೋನ್ಗಿಂತ ಅಧ್ವಾನ. ಅರ್ಥ ಆಯ್ತಾ? ಇಷ್ಟೇ ಪ್ರಪಂಚ.
ಬ್ರೋ, ಇನ್ನೊಂದು ಹೊರಗಡೆ ಟಾಕ್ ಇದೆ, ವರ್ತೂರ್ ಸಂತೋಷ್ ಅವರು ಪ್ಲೇಸಿಗೆ ರಿಪ್ಲೇಸ್ಮೆಂಟ್ ಮಾಡಿದಾರೇನೋ ಅಂತ ಅಂದ್ಬಿಟ್ಟು ಒಂದು ಹೊರಗಡೆ ಒಂದು ಟಾಕ್ ಇದೆ.
ಹ್ಮ್
ಯಾಕಂದ್ರೆ ಲಾಸ್ಟ್ ಟೈಮ್ ವರ್ತೂರ್ ಸಂತೋಷ್ ನಾ ರೈತ ಅಂತ ಅಂದ್ಬಿಟ್ಟೇನೆ ಕರ್ಕೊಂಬಂದ್ರು, ಅವ್ರದ್ದು ಬ್ಯಾಕ್ಗ್ರೌಂಡ್ ನಂಗೆ ಗೊತ್ತಿರಲಿಲ್ಲ.
ಹ್ಮ್
ಇವರು ಮೇ ಬಿ ಹಂಗೆ ಇರ್ಬೋದೇನೋ ಅಂತ ಅಂದ್ಬಿಟ್ಟು ಅದೊಂದು ಟಾಕ್ ಇದೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಸರ್, ಇವಾಗ ನಾನು ನೋಡ್ದಂಗೆ ಇಡೀ ಇಂಡಿಯಾದಲ್ಲಿ ಯಾವುದೇ ಸ್ಟೇಜ್ ಪ್ರೋಗ್ರಾಮ್ ಆಗಲಿ ಹೇಳ್ರಿ, ಇವ್ನು ರೈತನಲ್ಲ ಬಡವನಲ್ಲ. ಬಡವ್ರು ಯಾರು ಗೊತ್ತಾ? ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡಿ ನೈಟ್ ಊಟ ಮಾಡಿ ಬೆಳಗ್ಗೆ ಕೆಲ್ಸಕ್ಕವನು ಅವ್ನು ನಿಜವಾದ ಕೂಲಿ ಕೆಲಸದವನು. ರೈತ ಅಂದರೆ ಅಲ್ಲಿ ಇದ್ರಲ್ಲಿ ಇರ್ತಾನೆ, ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ತೋಟದಲ್ಲಿ ಕೆಲಸ ಮಾಡ್ತಾ ಇಂಥವ್ರು ರೈತರು, ಅವ್ರು ಇದಕ್ಕೆ ಬರಲ್ಲ. ಅದನ್ನ ಹೆಸ್ರು ಹೇಳ್ಕೊಂಡು ಇವ್ರು ಎಲ್ಲ ಸ್ಟೇಜ್ ಮೇಲೆ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿಟ್ಟು ಬೆಳೆಸ್ಬಿಟ್ರು, ಎಲ್ಲಾರು ತಂದೆ ತಾನೇ ಅದೇನೇ ಮಾಡೋದು. ಮೂರು ಹೊತ್ತು ನೀ ಪಿಜ್ಜಾ ಬರ್ಗರ್ ತಿನ್ಕೊಂಡು ಆಚೆ ಬಂದ್ರೆ ಮೇಕಪ್ಗೆ ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡ್ತೀವ, ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಪೂಮಾ ಶೂ ಶರ್ಟು ಇವುಗಳೆಲ್ಲ ಹಾಕೊಂಡು ಆಚೆ ಬಂದ್ಬಿಟ್ಟು ನಾನು ನಮ್ಮ ಅಪ್ಪನ ರೈತನ, ನಾನು ಬಡವನ ಮಗನಂದ್ರೆ ಇದೊಂದು ಸೆಂಟಿಮೆಂಟ್ ಇಕ್ಕೊಂಬಿಟ್ಟವ್ರೆ. ಯಾರು ವೇದಿಕೆ ಮೇಲೆ ಬರಲಿ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿದ್ದವ್ರೆ, ಎಲ್ಲಾರ ಅಪ್ಪ ಅಮ್ಮನ ಕಷ್ಟ ಬಿದ್ದೇ ಬೆಳೆಸೋದು. ಈ ಸ್ಟೇಜ್ ಮೇಲೆ ಈ ಗಿಮಿಕ್ಗಳು ಬಿಟ್ಬಿಡ್ರಿ, ನಕಲಿ ರೈತನ ಅಂತ ಹೇಳೋದು, ನಕಲಿ ನಾನು ಬಡವ ಅನ್ನೋದು, ಬಡವನ ಮಕ್ಕಳನ್ನ ಬೆಳೆಸಿ ಅನ್ನೋದು, ಅದು ಸಾಹುಕಾರ ಮಕ್ಳು ಬಡವನ ಮಕ್ಳು ಬೆಳೆಸಿ ಅಂತ ಹೇಳೋದು. ಬಡವನ್ ಬಡವನಾಗೇ ಇರ್ತಾನೆ, ಅಲ್ಲಿ ಗುಡ್ಸ್ಲಾಗೆ ಇರ್ತಾನೆ, ಗುಡ್ಸ್ಲಾಗಿರೋನು ಅಲ್ಲಿ ವೇದಿಕೆ ಮೇಲೆ ಬರಲ್ಲ. ಇದು ಸಾಕನ್ನು ನನ್ನ ಬಡವನ ಮಕ್ಳು ಬೆಳೆಸಿ ಅಂತ ಹೇಳ್ಬಿಟ್ಟು ಒಂಥರ ಈ ಟ್ಯಾಗ್ಲೈನ್ ಹಾಕೊಂಡು ಬೆಳೆ ಬೆಳೆಸ್ಕೊಂತಾರೆ. ಅಷ್ಟು ಬಿಟ್ರೆ ಬಡವನ್ ಬಡವನೇ, ಸಾಹುಕಾರನ್ ಸಾಕನ್ನೇ. ಬಡವನು ಸಾಕನ್ನ ಬೇಕಂದ್ರೆ ಇಂಥವ್ರಿಗೆ ಬಡವ್ರನ್ನ ಚಾನ್ಸ್ ಕೊಟ್ಟು ವೇದಿಕೆ ಮೇಲೆ ಕರಿಬೇಕೆ ಹೊರತುನು ನಕಲಿ ಬಡವ್ರನ್ನ ನಕಲಿ ರೈತರನ್ನ ಕರ್ಕೊಂಬಂದು ವೇದಿಕೆ ಮೇಲೆ ಬಿಡೋದ್ರಿಂದ ಯಾವುದೇ ರೀತಿನೂ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ ಸರ್.
ಇಷ್ಟೆಲ್ಲ ಮಾತಾಡ್ತೀರಲ್ಲ ನೀವು.